ಅನ್ನ ಜ್ಞಾನಗಳೆರಡು ಶಿವ, ಅನ್ನ ಜ್ಞಾನ ಜ್ಞಾನಗಳ ದಾನಗೈಯುವ ಮಹಾದಾನಿ ಎನಿಸಿದ ಮೃಡಗಿರಿ ಅನ್ನದಾನಿಗೆ ಶರಣು ಶರಣು. ಶ್ರೀ ಜಗದ್ಗುರು ಅನ್ನದಾನೀಶ್ವರ ಶಿವಯೋಗಿಗಳ ನೂರ ಐವತ್ತಾರನೇ ಜಾತ್ರಾ ಮಹೋತ್ಸವ ಸಮಿತಿ ಹಾಗೂ ಮುಂಡರಗಿ ತಾಲೂಕ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹಯೋಗದಲ್ಲಿ ಜರುಗುತ್ತಿರುವಂಥ ಸಾಹಿತ್ಯ ಸಮಾವೇಶ, ಗುರುವಂದನೆ, ಗ್ರಂಥ ಬಿಡುಗಡೆ ಮತ್ತು ನೂತನ ಶ್ರೀ ಜಗದ್ಗುರು ಅನ್ನದಾನೀಶ್ವರ ಕನ್ನಡ ಸಾಹಿತ್ಯ ಭವನಕ್ಕೆ ದೇಣಿಗೆಗೈದಂಥ ದಾನಿಗಳಿಗೆ ಗೌರವ ಸನ್ಮಾನ ವೈಶಿಷ್ಟ್ಯಪೂರ್ಣ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಸಾಹಿತಿಗಳೂ ಆಗಿರುವಂಥ ಸನ್ಮಾನ್ಯ ಶ್ರೀ ಬಸವರಾಜ ಗಡಪ್ಪನವರೇ, ಇಂದಿನ ಕಾರ್ಯಕ್ರಮದಲ್ಲಿ ಆಶಯ ನುಡಿಯನ್ನು ಆಡಿದಂತಹ ಪೂಜ್ಯ ಗುರುಗಳು, ಆಡಳಿತಾಧಿಕಾರಿಗಳು ಆಗಿರುವಂಥ ಡಾಕ್ಟರ್ ಬಿ ಜಿ ಜವಳಿಯವರೇ, ಇಂದಿನ ಕಾರ್ಯಕ್ರಮದಲ್ಲಿ ಮುಂಡರಗಿ ತಾಲೂಕಾ ಕೃಷಿ ದರ್ಶನ ಕುರಿತು ಮಾತನಾಡಿದಂಥ ಹಿರಿಯರು, ಪ್ರಗತಿಪರ ರೈತರು ಆಗಿರುವಂಥ ಸನ್ಮಾನ್ಯ ಶ್ರೀ ಈಶ್ವರಪ್ಪ ಹಂಚನಾಳ್ ಅವರೇ, ಅದೇ ರೀತಿ ಇನ್ನೋರ್ವ ಅತಿಥಿಯಾಗಿ ಆಗಮಿಸಿ ಮುಂಡರಗಿ ತಾಲೂಕಿನ ಶಾಸನಗಳನ್ನು ಕುರಿತು ಸಂಶೋಧನಾಪೂರ್ಣವಾದಂಥ ತಮ್ಮ ಪ್ರಬಂಧವನ್ನು ಮಂಡಿಸಿದಂಥ ಡಾಕ್ಟರ್ ಆರ್ ಎಂ ಷಡಕ್ಷರಯ್ಯನವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಅತಿಥಿ ಅಭ್ಯಾಗತರೇ, ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರೇ, ಕಾರ್ಯಕಾರಿ ಮಂಡಳಿಯ ಸದಸ್ಯರೇ ಹಾಗೂ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಗಣ್ಯ ಮಹರೇ ಮಾನ್ಯರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮಗೆಲ್ಲ ಮೊಟ್ಟ ಮೊದಲು ನಮಸ್ಕಾರಗಳು. ಈಗಾಗಲೇ ಮುಂಡರಗಿ ತಾಲೂಕಾ ಶಾಸನಗಳನ್ನು ಕುರಿತು ಮಾತನಾಡಿದಂಥ ಸನ್ಮಾನ್ಯ ಷಡಕ್ಷರಯ್ಯನವರು ನನ್ನ ಸಂಸ್ಕೃತಿ ಎನ್ನುವಂಥ ವಿಷಯವನ್ನು ಕುರಿತು ಅರ್ಧದಷ್ಟು ಸರಳೀಕರಣವನ್ನು ಗೊಳಿಸಿದ್ದಾರೆ. ಅಂದರೆ ಆಯಾವ ಸಂದರ್ಭದಲ್ಲಿ ಶಾಸನಗಳಲ್ಲಿ ಉಕ್ತವಾಗಿರುವಂಥ ನಮ್ಮ ಮುಂಡರಗಿ ತಾಲೂಕಿನ ಪ್ರಾಚೀನ ರಾಜಕೀಯ ಸ್ಥಿತಿಯನ್ನು ಅವರು ಹೇಳುವಾಗ ನಾನು ಮಂಡಿಸಬೇಕಾದಂಥ ವಿಷಯಗಳು ಕೂಡ ಅಲ್ಲಿ ಈಗಾಗಲೇ ಚರ್ಚಿಸಲ್ಪಟ್ಟಿವೆ. ಆ ಹಿನ್ನೆಲೆಯೊಳಗೆ ಸಂಸ್ಕೃತಿ.